ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಸ್ನಾನ ಪೂಜೆ ಎಲ್ಲ ಮುಗಿಸಿ ಕಿಚನ್ಗೆ ಬಂದೆ. ಇಲ್ಲಿ ಅವರೆಕಾಯಿ, ಕಡಲೆ ಬೀಜ ಮತ್ತು ಗೆಣಸನ್ನು ಬೇಯಲಿಕ್ಕೆ ಇಕ್ಕೋತಾ ಇದ್ದೀನಿ. ಸುಗ್ಗಿ ಕಾಲ ಆಗಿರೋದ್ರಿಂದ ಇದನ್ನೆಲ್ಲ ಬೇಯಿಸುವಂಥ ಪದ್ಧತಿ, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಲಿಕ್ಕೆ ಇಕ್ತಾ ಇದ್ದೀನಿ. ನಂತರ 1 ಕಪ್ ಹೆಸರುಬೇಳೆ, 1 ಕಪ್ ಅಕ್ಕಿಯನ್ನು ತೆಗೆದುಕೊಂಡು ಇದಕ್ಕೆ 6 ಗ್ಲಾಸ್ ಆಗೋಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಕ್ವಲ್ ಕ್ವಾಂಟಿಟಿ ಅಕ್ಕಿ ಹೆಸರುಬೇಳೆ ತೆಗೆದುಕೊಂಡಿರೋದ್ರಿಂದ ಅದೇ ಕ್ವಾಂಟಿಟಿಯಲ್ಲಿ ತ್ರಿಬಲ್ ಅಂದರೆ 6 ಲೋಟ ಆಗೋಷ್ಟು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಅದಕ್ಕೆ 1 ಸ್ಪೂನ್ ತುಪ್ಪ ಹಾಕಿ ಬೇಯಲಿಕ್ಕೆ ಇಕ್ಬಿಡ್ತೀನಿ. ಈ ಕಡೆ ಖಾರ pongalಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಮೆಣಸು, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ನಂತರ ಹೆಸರುಬೇಳೆ, ಇಂಗು, ಅರಿಶಿಣ ಇದನ್ನಿಷ್ಟನ್ನು ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಒಂದೆರಡು ನಿಮಿಷ ಎಣ್ಣೆಯಲ್ಲೇ ಬಾಡಿಸ್ಕೋತೀನಿ. ಈ ಥರ ಮಾಡೋದ್ರಿಂದ pongal ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಹೀಗೆ ಇದನ್ನು ಚೆನ್ನಾಗಿ 2 ನಿಮಿಷ ಫ್ರೈ ಮಾಡ್ಕೊಂಡಾದ ನಂತರ ಇದಕ್ಕೂ ಕೂಡ ಸೇಮ್ ಮೆಜರ್ಮೆಂಟ್ 1 ಕಪ್ ಅಕ್ಕಿ, 1 ಕಪ್ ನೀರು, ಅಕ್ಕಿ 1 ಕಪ್ ಹೆಸರುಬೇಳೆ ತೆಗೆದುಕೊಂಡಿರೋದ್ರಿಂದ 6 ಕಪ್ ಆಗೋಷ್ಟು ನೀರನ್ನ ಆ್ಯಡ್ ಮಾಡಿ ಇದಕ್ಕೂ ಕೂಡ 1 ಟೀ ಸ್ಪೂನ್ ಆಗೋಷ್ಟು ತುಪ್ಪನ ಕೂಡ ಹಾಕಿ ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಅಷ್ಟರಲ್ಲಾಗಲೇ ವಿಷಲ್ ಬಂದಿರೋಂಥ sweet pongal ಕುಕ್ಕರ್ ಲಿಡ್ ತೆಗೆದು ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ತುರಿದಿರುವಂತಹ ಕಾಯಿ ತುರಿಯನ್ನು ಸಹ ಸೇರಿಸಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಬೇಯಲಿಕ್ಕೆ ಸ್ಟವ್ ಮೇಲೆ ಇಡ್ತೀನಿ. ಹಬ್ಬ ಅಂದರೆ sweet pongal, ಖಾರ pongal ವಿಶೇಷನೇ. ಆದರೆ ಹಬ್ಬದ ದಿನ ಮಾಡೋಂಥ sweet pongal, ಖಾರ pongal ಟೇಸ್ಟ್ ಇನ್ನೂ ಒಂದು ಲೆವೆಲ್ ಎಕ್ಸ್ಟ್ರಾನೇ ಇರುತ್ತಲ್ವ. ಹಾಗಾಗಿ ಬೇಯಲಿಕ್ಕೆ ಇಕ್ಕೊಂಡಾದ ನಂತರ ತುಪ್ಪದಲ್ಲಿ ಕರೆದಿರುವಂಥ ದ್ರಾಕ್ಷಿ ಗೋಡಂಬಿಯನ್ನು ಸಹ ಆ್ಯಡ್ ಮಾಡಿ ಏಲಕ್ಕಿ ಪುಡಿಯನ್ನು ಸೇರಿಸಿ ಇದನ್ನು ಕುದಿಲಿಕ್ಕೆ ಬಿಟ್ಬಿಡ್ತೀನಿ. ನಂತರ ಈ ಕಡೆ ಹೆಸರುಬೇಳೆ ಬೇಯ್ತಾ ಇದೆ. ಹೆಸರುಬೇಳೆ ಬೆಂದಾದ ನಂತರ 1 ಕಪ್ಪಾಗೋಷ್ಟು ಅಕ್ಕಿಯನ್ನು ಕೂಡ ತೆಗೆದುಕೊಂಡಿದ್ದೀನಿ. ಅದನ್ನು ಕೂಡ ಇದರ ಜೊತೆ ಹಾಕಿ ಚೆನ್ನಾಗಿ ಒಂದು 5 ನಿಮಿಷಗಳ ಕಾಲ ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ಬೇಯಿಸ್ಕೋತೀನಿ. ಅಕ್ಕಿ, ಹೆಸರುಬೇಳೆ ಎಲ್ಲ ಬೇಯಲಿಕ್ಕೆ ಸುಮಾರು ಒಂದು 10 ನಿಮಿಷ ಟೈಮ್ ತಗೊಳುತ್ತೆ. ನೀವು ಕುಕ್ಕರಲ್ಲಿ ಬೇಕಾದರೆ ಡೈರೆಕ್ಟಾಗಿ ಹಾಕಿದ್ರೆ ಹಾಗೆ ಒಂದು ವಿಷಲ್ ಬಂದುಬಿಡುತ್ತೆ. ಆದರೆ ನಮ್ಮ ಮನೆಯಲ್ಲಿ ಈ ಥರ ಓಪನ್ ಪಾತ್ರೆಯಲ್ಲಿ pongal ಮಾಡಿದ್ರೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಈ ಪ್ರೊಸೀಜರಲ್ಲಿ ಮಾಡ್ತಾಯಿದ್ದೀನಿ. ನಂತರ ತುಪ್ಪದಲ್ಲಿ ಕರಿರೋಂಥ ಗೋಡಂಬಿನ ಇದಕ್ಕೂ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸಿ pongal ಫಟಾಫಟ್ ಅಂತ ಒಂದು ಕಾಲು ಗಂಟೆ 20 ನಿಮಿಷದಲ್ಲಿ ಖಾರ pongal ಕೂಡ ರೆಡಿ ಆಯಿತು, sweet pongal ಕೂಡ ರೆಡಿ ಆಯಿತು. ಬೇಯಿಸಿದ್ದಂತಹ ಅವರೆಕಾಳು, ಗೆಣಸು ಇದು ಕೂಡ ರೆಡಿಯಾಗಿದೆ. ಇದನ್ನೆಲ್ಲ ದೇವರ ನೈವೇದ್ಯಕ್ಕಿಕ್ಕಿ ಎಲ್ಲರ ಬಾಳಲ್ಲೂ ಈ ಸಂಕ್ರಮಣ ಹೊಸ ಹುರುಪು, ಹೊಸತನ, ಹೊಸ ಹರುಷ ತರಲಿ ಅಂತ ಬೇಡ್ಕೊಳ್ತಾ ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು.